ಫ್ರಂಟ್ ಗೇಟ್ ಇಂದ ಹೋಗೆಲ್ಲ ಹಾಕಿರ್ತಾರೆ. ತುಂಬಾ ಧನಿಯಾ ಬೀಜ, ಜೀರಿಗೆ, ಏಲಕ್ಕಿ ಅದನ್ನ ಇವಾಗ ಓಪನ್ ಮಾಡ್ತಾ ಇದ್ದಾರೆ. ಅದೇ ನಾವೇ ಮನೆಯಲ್ಲಿ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ, ಗಂಟೆ ಸುಮಾರು ಹನ್ನೊಂದು ಹತ್ತು. ನಾನು ಸಂತೆಗೆ ಹೊರಟಿದ್ದೀನಿ. ಇವತ್ತು ಸ್ವಲ್ಪ ಲೇಟ್ ಹೊರಟಿದ್ದೀನಿ ಸಂತೆಗೆ. ರೀಸನ್ ಏನಂತಂದರೆ, ನನ್ನ ಮಗ ಇವತ್ತು ಅಜ್ಜಿ ಮನೆಗೆ ಹೋದ. ಅವ್ನು ಹೋಗಿದ ನಂತರ ಸಂತೆಗೆ ಹೋದರೆ ಆಯಿತು ಅಂತ, ಇಲ್ಲ ಅಂತಂದರೆ ಮತ್ತೆ ಬರ್ತೀನಿ ಅಂತ ಹೇಳ್ತಾನೆ. ಅವರು ಒಂದು ಕಡೆ ಅವ್ರ ಅಮ್ಮ ಮನೆಗೆ ಹೋಗೋದಕ್ಕೆ ಅಕ್ಕ ರೆಡಿ ಆಗ್ತಾ ಇದ್ರಲ್ವ, ಹಾಗಾಗಿ ಲೇಟ್ ಹೊರಟಿದ್ದೀನಿ. ಹೋದರು ಅವರು ಅವ್ರ ಅಜ್ಜಿ ಮನೆಗೆ. ಇವತ್ತು ರಾತ್ರಿ ಕಾರ್ತಿಕ ಪೂಜೆ ಇದೆಯಂತೆ ದೇವಸ್ಥಾನದಲ್ಲಿ, ಹಾಗಾಗಿ ಎಲ್ಲರೂ ಹೊರಟ್ರು. ನಾವು ಇವಾಗ ಒಂದು ರೌಂಡ್ ಸಂತೆಗೆ ಹೋಗಿ ಬರಬೇಕು. ಲಾಸ್ಟ್ ವೀಕ್ ಕೂಡ ನಾನು ಸಂತೆಗೆ ಹೋಗಿರಲಿಲ್ಲ, ಮನೆಯಲ್ಲಿ ತರಕಾರಿ ಎಲ್ಲ ಮುಗ್ದು ಹೋಗಿದೆ. ನಮ್ಮ ಕಡೆ ಅಂತೂ ವಿಪರೀತ ಚಳಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಚಳಿ ಬೀಳೋದಕ್ಕೆ ಸ್ಟಾರ್ಟ್ ಆಗಿದೆ. ಚಳಿಗೆ ಮುಖ ಮತ್ತೆ ಈ ಕೈ ಕಾಲು ಎಲ್ಲಾನು ಒಂಥರ ಒಡೆದ ಆಗ್ತದಲ್ಲ ರೀ. ಹ್ಞೂ ಹೊರಡ್ವಾ? ಹ್ಞೂ ಬಾಯ್ ಹೇಳಿ.
ಇಬ್ರು ಸಂತೆಗೆ ಹೊರಟ್ವಿ. ನಮ್ಮನೆಯವರು ಗಾಡಿಗೆ ಪೆಟ್ರೋಲ್ ಬೇಕಂತ ಹೇಳಿದ್ರು, ಹಾಗಾಗಿ ಇಲ್ಲಿ ಹೈವೇ ಮೇಲೆ ಹೋಗ್ತಾ ಇದ್ವಿ, ಇಲ್ಲ ಅಂತಂದ್ರೆ ದುರ್ಗಾಕೇರಿ ರೂಟಲ್ಲಿ ಹೋಗ್ತಾ ಇದ್ವಿ. ಮೊದ್ಲಿಗೆ ಗಾಡಿಗೆ ಪೆಟ್ರೋಲ್ ಹಾಕೊಂಡು ಹೀಗೆ ಶ್ರೀದೇವಿ ಹಾಸ್ಪಿಟಲ್ ಇಂದ ಅಲ್ಲಿ ಕೆಳಗಡೆ ಇಳಿದ್ರೆ ಸಂತೆ ಮಾರ್ಕೆಟಿಗೆ ಹೋಗ್ಬೋದು. ಹಾಗಾಗಿ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಂಡು ಸಂತೆಗೂ ಕೂಡ ಹೋದ್ವಿ. ಸಂತೆಗೆ ಹೋಗಿದಂತಹ ವಿಡಿಯೋನೇ ಆಗ್ಲಿಲ್ಲ ಇವತ್ತು. ಫ್ರಂಟ್ ಗೇಟ್ ಇಂದ ಹೋಗಿದ್ವಿ ಸಂತೆಗೆ, ಆಯ್ತಾ. ನಾನ್ ತುಂಬಾ ಜೋಶಲ್ಲಿ ಹೋಗಿದ್ದೆ ಇವತ್ತು. ಅಂದ್ರೆ ಸ್ವಲ್ಪ ಈ ಫ್ರಂಟ್ ಗೇಟ್ ಅಲ್ಲಿ ತರಕಾರಿ ಎಲ್ಲ ಹಾಕಿರ್ತಾರೆ, ತುಂಬಾ ಚಂದ ಇರ್ತದೆ ಸಂತೆ. ನಿಮ್ಗೂ ಕೂಡ ತೋರ್ಸ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ವಿಡಿಯೋನೇ ಆಗಿಲ್ಲ, ಏನಾಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಅಮ್ ಒಂದು ಟೂ ಡೇಸ್ ಬಿಟ್ಕೊಂಡು ವಿಡಿಯೋ ಎಡಿಟಿಂಗ್ ಮಾಡ್ಬೇಕಂತ ನೋಡಿದ್ರೆ ಸಂತೆಗೆ ಹೋಗಿದಂತಹ ವ್ಲಾಗೇ ಆಗ್ಲಿಲ್ಲ. ತುಂಬಾ ಬೇಜಾರಾಯ್ತು ನನ್ಗೆ.
ಟೈಮ್ ಹಾಳು ಮಾಡಿ.
ರೀ, ಎಲ್ಲೋಗಿ ಬಂದ್ರಿ? ಹೋಗಿದ್ದ ಕೆಲಸ ಆಗಲಿಲ್ಲ. ಹ್ಞೂ ಹೋಗಿದ್ದ ಕೆಲಸ ಆಗಿ ಐದೂವರೆ. ನಾನು ಕಮೆಂಟ್ಸ್ಗೆಲ್ಲ ರಿಪ್ಲೈ ಹಾಕುವ ಅಂತ ಬಂದು ಕೂತಿದ್ದೆ.
ಹ್ಞೂ.
ನಾಳೆ ಮದುವೆಗೆ ಹೋಗ್ಬೇಕಲ್ರಿ. ಎಲ್ಲೋಗಿದೆ ಮಗ?
ಆ
ಎಲ್ಲೋಗಿದೆ?
ಮುಂಡರ್ಗೆ.
ಅಜ್ಜಿ ಮನೆ. ಚಿಕ್ಕಮ್ಮ ಮುದ್ದು ಇಲ್ಲಾಗಿದ್ದ, ಟೂ ಡೇಸ್ ಆಗಿತ್ತು, ನಿನ್ನೆ ಹೋಗಿದ್ದ, ಇವತ್ತು ಬಂದ ಈಗ ಸಂಜೆ. ಚಿಕ್ಕಮ್ಮಗೆ ಬೇಜಾರು ಬಂದು ವಿಡಿಯೋನೇ ಮಾಡಲಿಲ್ಲ.
ಹೌದಾ?
ಹ್ಞೂ
ನಾನಿವತ್ತು ಯುವರತ್ನ ಫಿಲಂ ನೋಡ್ತಾ ಕೂತಿದ್ದೆ. ನನ್ ಮಗ ಅಜ್ಜಿ ಮನೆಗೆ ಹೋಗ್ಬಿಟ್ಟು ಬಂದ. ಇವತ್ತು ಶನಿವಾರ ಹೋಗಿದ್ದ, ಭಾನುವಾರ ಸಂಜೆ ರಿಟರ್ನ್ ಆದ. ಇವತ್ತು ಫುಲ್ ಮೂವಿನ ನೋಡ್ದೆ ನಾನು, ಉದಯ ಟಿವಿನಲ್ಲಿ ಹಾಕಿದ್ರು. ಹಾಗೆ ಮತ್ತೆ ನಾನು ನೆಕ್ಸ್ಟ್ ಡೇ ಈ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇರುವಂತದ್ದು ಸೋಮವಾರ. ಇವತ್ತು ವೆಜ್ ಪಲಾವ್ ಮಾಡ್ತಾ ಇದ್ದೀನಿ ಬಾಸುಮತಿ ರೈಸ್ ಅನ್ನ ಉಪಯೋಗಿಸ್ಕೊಂಡು. ಬಾಸುಮತಿ ರೈಸ್ ಅನ್ನ ನಾನು ಒಂದು ಹಾಫ್ ಅನ್ ಅವರ್ ಮುಂಚೆನೆ ನೆನೆ ಹಾಕಿ ಇಟ್ಟಿದ್ದೆ. ಇಲ್ಲಿ ರುಬ್ಕೊಳ್ಳೋದಕ್ಕೆ ನಾನು ಸಾಮಗ್ರಿನ ಜೋಡಿಸಿದ್ದೀನಿ. ಒಂದು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ, ತೆಂಗಿನ ತುರಿ, ಹಾಗೇನೆ ಬೆಳ್ಳುಳ್ಳಿ. ಈ ಕಡೆ ಪ್ಲೇಟಲ್ಲಿ ಚಕ್ರ ಮೊಗ್ಗು, ಚಕ್ಕೆ, ಧನಿಯಾ ಬೀಜ, ಜೀರಿಗೆ, ಏಲಕ್ಕಿ, ಹಾಗೇನೆ ಕಾಳುಮೆಣಸು, ಇನ್ನ ಲವಂಗ, ಕಲ್ ಹೂವು, ಜಾಯಿಪತ್ರೆ, ಇನ್ನ ಮರಾಠಿ ಮೊಗ್ಗು, ಹಾಗೇನೆ ಸ್ವಲ್ಪ ಗಸಗಸೆ. ನೀವೇನಾದ್ರೂ ಪಲಾವನ್ನ ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ತೀರಿ ಅಂತಂದ್ರೆ ಇವನ್ನೆಲ್ಲ ಸ್ವಲ್ಪ ಕಡಿಮೆ ಹಾಕೊಳ್ಳಿ, ಇಲ್ಲಾಂತಂದ್ರೆ ಸ್ಪೈಸಸ್ಸೇ ಜಾಸ್ತಿ ಆಯ್ತು ಅನ್ನೋ ತರ ಫೀಲ್ ಆಗ್ತದೆ. ಹಾಗಾಗಿ ನಾನು ಸ್ವಲ್ಪ ಗಸಗಸೆನ ಕಡಿಮೆ ಮಾಡ್ಬೇಕಿತ್ತು, ಹಾಗೆ ಸ್ಟಾರ್ ಹೂವನು ಕೂಡ ಕಡಿಮೆ ಮಾಡ್ಬೇಕಿತ್ತು. ಇವಿಷ್ಟು ಕೂಡ ರುಬ್ಕೊಳ್ಳೋದಕ್ಕೆ ಹುರಿಯುವಂತಹ ಅವಶ್ಯಕತೆ ಇಲ್ಲ, ಹಾಗೆ ರುಬ್ಕೊಂಡ್ರೆ ಆಯ್ತು. ಮೊದ್ಲಿಗೆ ನಾನು ಅನ್ನಕ್ಕೆ ಇಟ್ಕೊಳ್ತೀನಿ. ಇವೆಲ್ಲ ರುಬ್ಕೊಂಡು ತರಕಾರಿ ಬೇಯಿಸುವಷ್ಟರಲ್ಲಿ ಅನ್ನ ರೆಡಿ ಆಗ್ತದೆ. ನಾನು ಓಪನ್ ಪಾತ್ರೆನಲ್ಲಿ ಅನ್ನ ಮಾಡ್ಬಿಟ್ಟು ಇದ್ರ ತಿಳಿನ ಬಸಿತೀನಿ. ಮೊದ್ಲಿಗೆ ನೀರ್ ಕಾಯೋದಕ್ಕೆ ಇಟ್ಟಿದ್ದೆ. ನೆನೆ ಹಾಕಿದಂತಹ ಬಾಸುಮತಿ ರೈಸ್ ಅನ್ನ ತೊಳೆದ್ಬಿಟ್ಟು ಸೇರ್ಸಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕೋದ್ರಿಂದ ಈ ಬಾಸುಮತಿ ರೈಸ್ ಸ್ವಲ್ಪ ಬಿಡಿ ಬಿಡಿಯಾಗಿ ಬರ್ತದೆ. ಹಾಗೇನೆ ಸ್ವಲ್ಪ ಉಪ್ಪು ಹಾಕಿದ್ದೆ. ಇನ್ನ ಇದಕ್ಕೆ ಸ್ವಲ್ಪ ಅರಿಶಿನ ಪೌಡರ್ ಕೂಡ ಹಾಕ್ತಾ ಇದ್ದೀನಿ. ಅನ್ನ ರೆಡಿ ಆಗೋಷ್ಟ್ರಲ್ಲಿ ನಾನು ಮಸಾಲೆನ ರುಬ್ಕೊಂಡ್ ಬರ್ತೀನಿ. ಬಾಸುಮತಿ ರೈಸು ಬೇಗನೆ ಬೆಂದ್ ಬರ್ತದೆ, ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ಇವಾಗ ನಾನೊಂದು ಮಿಕ್ಸಿ ಜಾರಿಗೆ ನಾನು ತೆಗೆದುಕೊಂಡಂತಹ ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಾಗೇನೆ ತೆಂಗಿನ ತುರಿ ಸೇರಿಸಿದ್ದೀನಿ. ಹಾಗೇನೆ ಇದ್ರ ಜೊತೆನಲ್ಲೇ ಈ ಧನಿಯಾ ಬೀಜ, ಜೀರಿಗೆ, ಈ ಗರಂ ಮಸಾಲ ಐಟಮ್ ಎಲ್ಲ ತಗೊಂಡಿದ್ದೆ ಅಲ್ವಾ, ಅದನ್ನೆಲ್ಲ ಸೇರಿಸಿದ್ದೀನಿ. ನೀರ್ ಹಾಕದೇನೆ ಹಾಗೆ ಒಂದ್ ಒಮ್ಮೆ ನಾನು ರುಬ್ಕೊಂಡ್ ಬರ್ತೀನಿ. ಈ ಬಾರಿ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ದೆ ವೆಜ್ ಪಲಾವನ್ನ, ಚೆನ್ನಾಗ್ ಬಂದಿತ್ತು. ಮೊದ್ಲಿಗೆ ಹಾಗೆ ರುಬ್ಕೊಂಡ್ ಬಂದೆ, ನಂತರ ಇವಾಗ ನೀರನ್ನ ಹಾಕ್ಬಿಟ್ಟು ಇದನ್ನ ನುಣ್ಣಗೆ ರುಬ್ಕೊಂಡ್ ಬರ್ತಾ ಇದ್ದೀನಿ. ರುಬ್ಬಿದ್ದಾಗಿದೆ, ನುಣ್ಣಗೆ ರುಬ್ಬಿದ್ದೀನಿ. ಹಾಗೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಒಲೆ ಮೇಲೆ ಒಂದು ಬಾಣ್ಲೆ ಇಟ್ಟಿದ್ದೆ, ಒಂದ್ ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ. ಹಾಗೇನೆ ಇದ್ರ ಜೊತೆನಲ್ಲೇನೆ ಲವಂಗದ ಎಲೆ ಸೇರ್ಸಿದ್ದೀನಿ. ಮತ್ತೆ ನಾನು ಇದಕ್ಕೆ ಈ ಚಕ್ಕೆ ಏನು ಸೇರ್ಸೋದಕ್ ಹೋಗ್ಲಿಲ್ಲ, ಎಲ್ಲ ರುಬ್ಬಿದೀನಿ ಅಲ್ವಾ, ಹಾಗಾಗಿ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಕಟ್ ಮಾಡ್ಬಿಟ್ಟು ಸೇರ್ಸಿದೀನಿ. ಈ ಟೈಮ್ ನಲ್ಲಿ ನಾನು ಎರಡು ಹಸಿಮೆಣಸಿನ್ಕಾಯಿ ಹಾಕ್ಬೇಕಿತ್ತು. ನನ್ಗೆ ಹಸಿಮೆಣಸಿನ್ಕಾಯಿ ಹಾಕೋದು ಮರ್ತೆ ಹೋಯ್ತು. ರುಬ್ಬೋದಕ್ಕೆ ಸ್ವಲ್ಪ ಕಾಳ್ಮೆಣ್ಸು ಹಾಕಿದ್ದಷ್ಟೇನೆ. ದಯವಿಟ್ಟು ನೀವು ಹಸಿಮೆಣಸನ್ನು ಕೂಡ ಆಡ್ ಮಾಡಿ ಒಗ್ಗರಣೆ ಮಾಡುವಾಗ.
ಈರುಳ್ಳಿ ಬೇಯ್ತಾ ಇದ್ದ ಹಾಗ್ಲೇ ನಾನು ಆಲೂಗಡ್ಡೆ ಹಾಗೇನೆ ಕ್ಯಾರೆಟು, ಬೀನ್ಸು, ಇನ್ನ ಬಟಾಣಿ ಇಷ್ಟನ್ನು ಕೂಡ ಸೇರ್ಸಿದೀನಿ. ಈ ಫ್ಲವರ್ ಬರ್ತದಲ್ವಾ ಹೂಕೋಸು, ಅದನ್ನು ಕೂಡ ಸೇರ್ಸ್ಕೊಳ್ಬಹುದು, ಚೆನ್ನಾಗಾಗ್ತದೆ. ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ನಾನು ಸಣ್ಣ ಹುರಿನಲ್ಲಿ ತರಕಾರಿನ ಬೇಯೋದಕ್ಕೆ ಇಟ್ಟಿದ್ದೀನಿ. ನೀರನ್ನ ಸೇರಿಸುವಂತಹ ಅವಶ್ಯಕತೆ ಇಲ್ಲ, ತರಕಾರಿನೇ ನೀರ್ ಬಿಟ್ಕೊಳ್ತದೆ, ಚೆನ್ನಾಗಿ ಕುಕ್ ಆಗಿ ಬರ್ತದೆ. ನಿಮ್ಗೇನಾದ್ರೂ ಬೆಂದಿಲ್ಲ ಅನ್ನೋ ತರ ಅನ್ಸಿದ್ರೆ ಸ್ವಲ್ಪ ನೀರನ್ನ ಆಡ್ ಮಾಡಿ ಬೇಯಿಸ್ಕೊಳ್ಳಿ. ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ಇವಾಗ ನಾನು ರುಬ್ಬಿದಂತಹ ಮಸಾಲೆನ ಸೇರ್ಸಿದೀನಿ. ಈ ಮಸಾಲೆ ಹಸಿ ಸ್ಮೆಲ್ ಹೋಗೋವರೆಗೂನು ಫ್ರೈ ಮಾಡ್ಕೊಳ್ಬೇಕು. ಹ್ಮ್ ಚೆನ್ನಾಗಿ ನಾನು ಇದನ್ನ ಫ್ರೈ ಮಾಡ್ಕೊಂಡೆ. ಸ್ವಲ್ಪ ಡ್ರೈ ಆಗೋವರೆಗೂ ಕೂಡ ಫ್ರೈ ಮಾಡ್ಕೊಂಡೆ. ಸ್ವಲ್ಪ ಅರಿಶಿನ ಪೌಡರ್ ಕೂಡ ಸೇರಿಸಿದ್ದೀನಿ. ಮತ್ತೆ ಇದಕ್ಕೇನು ಕೂಡ ಸೇರಿಸಿಲ್ಲ ನಾನು, ಅಂದ್ರೆ ಯಾವುದೇ ಪೌಡರ್ ಅನ್ನ ನಾನು ಸೇರಿಸಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಸ್ವಲ್ಪ ಡ್ರೈ ಆದ ನಂತರ, ಅಂದ್ರೆ ಚೆನ್ನಾಗಿ ಡ್ರೈ ಆಗಿದೆ ಮಸಾಲೆ ಎಲ್ಲ, ಅದ್ರದ್ದು ಘಾಟೆಲ್ಲ ಹೋಗಿದೆ, ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಇವಾಗ ನಾನು ಮಾಡಿಟ್ಟಂತಹ ಬಾಸುಮತಿ ರೈಸ್ ಅನ್ನ ಇದ್ರ ಜೊತೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ರೆ ಆಯ್ತು, ಇಷ್ಟೇನೆ. ಆ ಇವತ್ತು ತವಾ ಪಲಾವ್ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ದೆ. ಆದ್ರೆ ಒಂದು ಹಸಿಮೆಣಸಿನ್ಕಾಯಿ ಹಾಕೋದೆ ನನ್ಗೆ ಮರ್ತೋಯ್ತು, ಅದು ಒಂದೇ ಬೇಜಾರಾಯ್ತು. ರೈಸ್ ಎಲ್ಲ ಹಾಕಿದ ನಂತರ, ಮಿಕ್ಸ್ ಮಾಡಿದ ನಂತರ ನನ್ಗೆ ನೆನಪಾಯ್ತು ಹಸಿಮೆಣಸಿನ್ಕಾಯಿ ಹಾಕಿಲ್ಲ ಅಂತ. ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡಿದ್ದೀನಿ. ಪುದೀನ ಸೊಪ್ಪಿದ್ರೆ ನೀವು ರುಬ್ಬೋದಕ್ಕೆ ಸೇರಿಸ್ಕೊಳ್ಬಹುದು. ಕೊತ್ತಂಬರಿ ಸೊಪ್ಪಿನ ಜೊತೆ ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ಹಾಕೊಳ್ಬಹುದು. ನಮ್ಮ ಮನೆಯಲ್ಲಿ ಪುದೀನ ಸೊಪ್ಪು ಇರ್ಲಿಲ್ಲ, ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ. ಇಷ್ಟೇನೆ ಬಿಸಿ ಬಿಸಿಯಾಗಿ ಪಲಾವ್ ಕೂಡ ರೆಡಿ ಮಾಡಿದೆ ನಾನು. ಇವತ್ತೊಂದು ಪಾರ್ಸಲ್ ಬಂದಿತ್ತು ಅಮೆಝಾನ್ ಇಂದ, ಬಾವ ಅವರು ತರಿಸಿದ್ರು. ಇದ್ ಬಂದು ಗಾಡಿ ವಾಶ್ ಮಾಡುವಂತಹ ಮಷೀನು, ನೀರ್ ಪಂಪ್. ಇದನ್ನ ಇವಾಗ ಓಪನ್ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ತುಂಬಾ ದಿನದಿಂದ ಅನ್ಕೊಳ್ತಾ ಇದ್ರು ಈ ತರ ಒಂದು ಗಾಡಿ ವಾಶ್ ಮಾಡೋ ನೀರ್ ಪಂಪ್ ಅನ್ನ ತರ್ಸ್ಕೊಳ್ಬೇಕಂತ. ಏನಕ್ಕೆ ಅಂತಂದ್ರೆ ಪ್ರತಿ ಬಾರಿನೂ ಗಾಡಿ ಸರ್ವಿಸಿಂಗ್ ಸೆಂಟರ್ ಹತ್ರನೇ ಹೋಗ್ಬೇಕಾಗಿತ್ತು. ಕೆಲವೊಂದ್ ಬಾರಿ ಅಲ್ಲಿ ತುಂಬಾ ರಶ್ ಇರೋದು. ಹಾಗಾಗಿ ಹ್ಮ್ ಏನಂತಂದ್ರೆ ನಾವು ರಸ್ತೆನಲ್ಲಿ ಗಾಡಿ ಇಡೋದ್ರಿಂದ ಹ್ಮ್ ಎಲ್ಲಾದ್ರೂ ಹೊರಗಡೆ ಹೋಗುವಾಗ ವಾಶ್ ಮಾಡ್ಲೇಬೇಕು, ಅಷ್ಟು ಧೂಳು ಕೂತಿರ್ತದೆ. ನನ್ ಮಗ ಫುಲ್ ಖುಷಿ, ಈ ಬಾಕ್ಸ್ ತಗೊಂಡು ಇವತ್ತಿಡೀ ಆಟ ಆಡಿದ್ದಾನೆ. ಇದನ್ನ ಇವಾಗ ಫಿಟ್ ಮಾಡ್ಬೇಕು, ಫಿಟ್ ಮಾಡ್ತಾ ಇದ್ದಾರೆ. ಇದನ್ನ ಫಿಟ್ ಮಾಡೋದಕ್ಕೆ ಇವರಿಗೆ ಸುಮಾರು ಟೈಮ್ ಹಿಡಿತು ಅಂತ ಅನ್ಕೊಂಡಿದೀನಿ. ನೀವು ಮತ್ತೆ ಕೇಳ್ಬಹುದು ಇದಕ್ಕೆ ಎಷ್ಟಾಯ್ತು ವಿದ್ಯಾ ಅವ್ರೆ ಅಂತ. ಫೋರ್ ತೌಸಂಡ್ ರುಪೀಸ್ ಏನೋ ಆಯ್ತು. ಆದ್ರೆ ಇವೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಯಾವಾಗ್ಲೂನು ನಾವು ಸರ್ವಿಸಿಂಗ್ ಸೆಂಟರ್ ಹೋದ್ರೆ ಟೂ ಹಂಡ್ರೆಡ್, ಟೂ ಫಿಫ್ಟಿ ಅಥವಾ ತೀರಾ ಡೀಪ್ ಕ್ಲೀನಿಂಗ್ ಮಾಡಿಸಿದ್ರೆ ಫೋರ್ ಹಂಡ್ರೆಡ್ ಈ ತರ ಎಲ್ಲ ಕೊಡ್ಬೇಕು. ಬರೇ ನೀರ್ ಹಾಕ್ಸಿದ್ರೆ ಮಾತ್ರ two hundred rupees, deep cleaning ಎಲ್ಲ ಮಾಡಿಸಿದ್ರೆ ಫೋರ್ ಹಂಡ್ರೆಡ್ ರುಪೀಸ್ ತಗೊಳ್ತಾರೆ. ಅದೇ ನಾವೇ ಮನೆಯಲ್ಲಿ ಈ ತರ ಒಂದ್ ತಂದಿಟ್ಕೊಂಡ್ರೆ ನಾವೇನೇ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಳ್ಬಹುದು. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಷ್ಟೇನೆ. ಪಲಾವ್ ಜೊತೆ ಸ್ವಲ್ಪ ಖಾರ ಖಾರವಾಗಿ ರಾಯ್ತ ಮಾಡ್ಕೊಳ್ಳೋಣ ಅಂತ ರಾಯ್ತ ಮಾಡ್ತಾ ಇದ್ದೀನಿ. ನಾನು ಈ ಗರಂ ಮಸಾಲ ಜೊತೆ ರುಬ್ಬೋದಕ್ಕೆ ಮೆಣಸಿನ್ಕಾಳು ಹಾಕಿದ್ದೆ ಆಯ್ತಾ, ಹಸಿ ಮೆಣಸಿನ್ಕಾಯಿ ಹಾಕೋದು ಮಾತ್ರ ನಾನು ಮರ್ತೋಗಿದ್ದೆ. ಹಾಗೇನೆ ಇಲ್ಲಿ ನಾನು ಹ್ಮ್ ರಾಯ್ತಕ್ಕೆ ಸೌತೆಕಾಯಿ, ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಮೊಸರು, ಉಪ್ಪು ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ದಾಯ್ತು. ಹ್ಮ್ ಹಾಗೆ ಹೊರಗಡೆ ಬಂದೆ. ನಮ್ಮ ಮನೆಯವರು ಮತ್ತೆ ಪಾಪು ಇಬ್ರುನು ಕಲ್ ಮೇಲೆ ನಿಂತ್ಕೊಂಡಿದ್ದಾರೆ. ಇಲ್ಲಿ ಸ್ವಲ್ಪ ಕಲ್ಲು ಹಾಕ್ಸಿಟ್ಟಿದ್ದಾರೆ ಪಕ್ಕದಲ್ಲಿ ಕಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಹತ್ತಿ ನಿಂತ್ಕೊಂಡಿದ್ರು ಇಬ್ರುನು. ಅಂಗಳ ಎಲ್ಲ ತೊಳೆದ್ರು ಗಾಡಿ ತೊಳೆಯೋ ಪೈಪಿಂದ, ಹೇಗ್ ಕ್ಲೀನ್ ಆಗ್ತದೆ ನೋಡೋದಕ್ಕೆ ಅಂತ. ತುಂಬಾ ಚಂದ ಕ್ಲೀನ್ ಆಯ್ತು. ನಾನು ಅದೊಂದು ಕ್ಲಿಪ್ಪಿಂಗ್ ತಗೊಳ್ಳೋದು ಮರ್ತು ಹೋಗ್ಬಿಟ್ಟೆ. ಅಷ್ಟ್ರಲ್ಲಿ ನನ್ಗೆ ಹಶ್ವೆ ಆಗ್ತಾ ಇತ್ತು. ನಾನು ಊಟಕ್ಕೆ ಬಂದೆ. ಇವತ್ತು ಅವಲಕ್ಕಿ ತಿಂದಿದ್ದೆ ನಾನು ಬೆಳಿಗ್ಗೆ, ಹಾಗಾಗಿ ನಾನು ಊಟಕ್ಕೆ ಹಾಕೊಳ್ತಾ ಇದ್ದೀನಿ. ಪಲಾವ್ ಜೊತೆ ರಾಯ್ತಾ ಇತ್ತು, ಹಾಗೆ ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡ್ಕೊಂಡಿದ್ದೆ. ಇವತ್ತೊಂದು ಒಳ್ಳೆ ಊಟ ಮಾಡಿದ್ದಾಯ್ತು ನಾನು. ನನ್ಗೆ ಈ ರೈಸ್ ಐಟಮ್ ಅಂತಂದ್ರೆ ತುಂಬಾ ಇಷ್ಟ. ಈ ಪಲಾವು, ಪುಳಿಯೋಗರೆ ಏನೇ ಆಗಿರ್ಬಹುದು, ಒಟ್ಟಾರೆ ರೈಸ್ ಐಟಮ್ ಅಂತಂದ್ರೆ ನಾನು ತುಂಬಾ ಇಷ್ಟಪಟ್ಟು ತಿಂತೀನಿ.
ಯಾರದು?
ಬಿದ್ದಿದ್ರು ಇವಾಗ.
ಸರಿ ಆಯ್ತು. ಎಂತದು ಮತ್ತೆ ಸರ್ಕಸ್ ನಮ್ಮ ಮನೆಯಲ್ಲಿ. ಹ್ಮ್
ಹೆಂಗ್ ಮಾಡಿ ಬಿದ್ದೆ ಹೇಳು?
ಹ್ಮ್
ಬೇರೆ ಒಳಗೆ ಹೋಗ್ಕೊಂಡಿದ್ನ.
ಉದ್ರ ಬಿದ್ದೆ.
ಹೆಂಗೆ ಹೆಂಗೆ ಉದ್ರ ಬಿದ್ದೆ ಹೇಳು?
ಹ್ಮ್ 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 ಹ್ಮ್.
ಹಂಗೆ ಉದ್ರ ಬೀಳಲಿಲ್ಲ. ಹಿಂಗಿದ್ನ. ನಂಗೆ ತಲೆ ಪುಡಿ.
ಮಧ್ಯಾಹ್ನ ನಾಲ್ಕರಿಂದ ನಾಲ್ಕು ಕಾಲ ಆಗಿತ್ತು. ನಾವೆಲ್ಲರೂ ಹೊರಗಡೆ ಹೊರಟಿದ್ವಿ. ಸ್ವಲ್ಪ ಕೆಲ್ಸ ಇತ್ತು ಅಂತ ನಾನು ನಮ್ಮ ಮನೆಯವರು ಹೊರಟಿದ್ವಿ. ಅಷ್ಟರಲ್ಲಿ ನನ್ ಮಗ ಕೂಡ ನಾನು ಬರ್ತೀನಿ ಅಂತ ಹೇಳ್ದ. ಮತ್ತೆ ಅವನನ್ ಬಿಟ್ಟು ಹೋದ್ರೆ ಅಳೋದಕ್ ಸ್ಟಾರ್ಟ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವನನ್ನು ಕೂಡ ಕರ್ಕೊಂಡು ಹೋಗಿದ್ವಿ. ಹೋಗಿದ್ ಕೆಲ್ಸಕ್ಕೆ ತುಂಬಾ ಲೇಟೇ ಆಗೋಯ್ತು. ಆದ್ರೂನು ನನ್ ಮಗ ಸುಮ್ನೆ ನಿಂತ್ಕೊಂಡ. ಅವ್ನ್ ಏನಂತಂದ್ರೆ ವೇಟ್ ಮಾಡೋದಿಲ್ಲ, ಹೋಗಿದ ತಕ್ಷಣ ಮತ್ತೆ ರಿಟರ್ನ್ ಬರ್ಬೇಕು ಈ ತರ. ಸಂಜೆ ಕ್ಲಿಪ್ಪಿಂಗ್ ಇದು. ರಾಘವೇಂದ್ರನ್ ಮನೆಯಲ್ಲಿ ಕುತ್ಕೊಂಡಿದ್ದ ಪಾಪು. ಒಂದೇ ಜೋಕಾಲಿ ಮೇಲೆ ಇಬ್ರು ಕುತ್ಕೊಂಡಿದ್ದಾರೆ. ನಿಮ್ಗೆ ಅಷ್ಟು ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೊಂಡಿದೀನಿ. ರಾಘವೇಂದ್ರ ಮತ್ತೆ ಪಾಪು ಇಬ್ರುನು ಕುತ್ಕೊಂಡು ಮಾತಾಡ್ತಾ ಇದ್ರು. ನಾನು ಕೂಡ ಅಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೆ. ಇಲ್ಲಿ ಬಾಲ್ಕನಿನಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೆ. ಹಾಗೆ ನಾನು ಸಂಜೆ ದೋಸೆ ಹಿಟ್ಟಿಗೆ ರುಬ್ಬೋಣ ಅಂತ ಕಿಚನ್ಗೆ ಬಂದೆ. ಇವತ್ತು ಸೆಟ್ ದೋಸೆಗೆ ರುಬ್ಬೋಣ ಅಂತ ಕಿಚನ್ಗೆ ಬಂದೆ. ಮೊದ್ಲಿಗೆನೆ ನಾನು ಇಲ್ಲಿ ಸಾಮಗ್ರಿ ಎಲ್ಲ ಇಟ್ಬಿಟ್ಟು ವಿಡಿಯೋ ಮಾಡಿದ್ದೆ ಅಂತ ಅನ್ಕೊಂಡೆ. ನೋಡಿದ್ರೆ ವಿಡಿಯೋನೇ ಆನ್ ಮಾಡಿರ್ಲಿಲ್ಲ ನಾನು. ಈ ಸೆಟ್ ದೋಸೆಗೆ ರುಬ್ಬೋದಕ್ಕೆ ನಾನು ಮೊದ್ಲಿಗೆ ಮೆಂತೆಕಾಳು, ಈ ಉದ್ದಿನ ಬೇಳೆ ನೆನೆ ಹಾಕಿದ್ದು, ಹಾಗೇನೆ ಅವಲಕ್ಕಿ ಸ್ವಲ್ಪ ತೊಳೆದ್ಬಿಟ್ಟು ಸೇರಿಸಿದ್ದೆ. ಅದನ್ನ ರುಬ್ಕೊಂಡ್ ಬಂದಿದ ನಂತರ ನಾನು ಅಕ್ಕಿನ ಹಾಕ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಕೆಲವರು ಸೆಟ್ ದೋಸೆಗೆ ಈ ಮಂಡಕ್ಕಿ ಬರ್ತದಲ್ವಾ, ಅದನ್ನು ಕೂಡ ಸೇರಿಸ್ಕೊಳ್ತಾರೆ ರುಬ್ಬೋದಕ್ಕೆ. ನಾನು ಅವಲಕ್ಕಿ ಸೇರಿಸಿದ್ದೆ, ಮಂಡಕ್ಕಿ ಇರ್ಲಿಲ್ಲ, ಹಾಗಾಗಿ ರುಬ್ಬಿದ್ದಾಯ್ತು, ನುಣ್ಣಗೆ ರುಬ್ಬಿದ್ದಾಯ್ತು. ಇವಾಗ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ನಾನು ಯಾವತ್ತೂ ಕೂಡ ಸೆಟ್ ದೋಸೆ ಮಾಡಿದ್ ನನಗೆ ನೆನಪೇ ಇಲ್ಲ, ನೋಡ್ಬೇಕು ಹೇಗ್ ಬರ್ತದೆ ಅಂತ ಹೇಳ್ಬಿಟ್ಟು. ಹಿಟ್ಟನ್ನೆಲ್ಲ ರುಬ್ಬಿ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ನಾನು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇಡ್ತಾ ಇದ್ದೀನಿ. ಹಾಗೆ ದೃಷ್ಟಿಬೊಟ್ಟು ಧಾರಾವಾಹಿ ನೋಡ್ತಾ ಕೂತಿದ್ದೆ ಇವತ್ತು ನಾನು, ತುಂಬಾ ದಿನ ಆಗಿತ್ತು ಅಂತ. ಇತ್ತೀಚೆಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನು ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.